ಹಾ
ಇವ್ರು ದೇವ್ರ ಅಂತವ್ರೆ, ಕಾಟೇರ ಪರಮಾತ್ಮ ಎಲ್ಲ ಹೇಳ್ದೆ. ಅಣ್ಣವರು
ಹಾ
ಮಗು.
ಡಿವೋರ್ಸ್.
ಹಾ
ಹಾ, ಕಾಟೇರ,
ಏ ಅದು ನೆಕ್ಸ್ಟ್.
ರಾಬರ್ಟ್. ನಮ್ ಬಾಸ್ ಏನ್ ಕೇಳಿದ್ರು ಹಿಂಗೆ ಇರುತ್ತೆ.
ಹಾ ಕೊಡಿ, ನಾನು ನೋಡ್ತೀನಿ.
ನೀವು ನೋಡ್ಕೊಳ್ಳೋದಲ್ಲ, ಹಿಂಗೆ ಹಿಂಗೆ ಇಟ್ಕೋಬೇಕು.
ಅವ್ರು ನೋಡ್ಕೊಂಡು. ಹೌದಾ? ಕೊಡಿ, ಆಯ್ತು, ಹಿಡ್ಕತೀನಿ.
ಅದು ನಾನು ಕೊಡ್ತೀನಿ ನಿಂಗೆ.
ಹಾ,
ಒಂದ್ ನಿಮಿಷ.
ಅವ್ರು ಹೇಳ್ತಾರೆ.
ಅದು ಅಲ್ವಾ? ರೆಡಿನಾ?
ನಾನ್ ಚೀಟ್ ಮಾಡಲ್ಲ.
ಹಾ, ರೆಡಿ. ಹಾಂ,
ಮಾಡೋಣ
ಓಕೆ, ರೋಲ್ ಅಲ್ವಾ? ಹಾ, ಈಗ ಕೊಡಿ. ಈಗ ನೀವು ಹೆಸರು ಹೇಳ್ಬೇಕು, ಅವ್ರು ಆಕ್ಟ್ ಮಾಡಿ ತೋರಿಸ್ತಾರೆ ಯಾವ ಸಿನಿಮಾ ಅಂತ.
ಅವ್ರು ಆ್ಯಕ್ಟ್ ಮಾಡಿ ತೋರಿಸ್ತಾರೆ. ಹಾ, ತ್ರಿಭುಜ.
ಮಾಡೋಣ.
ಏನ್ ಹಂಗಂದ್ರೆ? ನೀವು ಹೆಲ್ಪ್ ಮಾಡಿ. ಏಕೆ? ಯಾರು ಯಾರು ಹೀರೋ ಯಾರು? D boss. ಹಾ ಹಾ, ಓಕೆ ಓಕೆ.
ಯಾ. ಹ್ಮ್.
ಹಾ, ಕಲಾಸಿಪಾಳ್ಯನಾ? ಅದು ಸುಮ್ಮನೆ ಹಿಂಗಂದ್ರೆ ಡಿ ಬಾಸ್ ಅಂತ ಬಿಡವೆ.
ಅದೇ ಅದಕ್ಕೆ ಹಿಂಗ್ ತೋರಿಸ್ತಾ ಇದ್ದೀನಿ.
ಕಲಾಸಿ.
ಡಿ.
ಹಾ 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 ಹಾ
ಇವ್ರು ದೇವ್ರ ಅಂತವ್ರೆ, ಕಾಟೇರ ಪರಮಾತ್ಮ ಎಲ್ಲ ಹೇಳ್ದೆ. ಅಣ್ಣವರು
ಹಾ
ಮಗು ಭಕ್ತ ಪ್ರಹ್ಲಾದ. ನನಗೆ ಗೊತ್ತಾಗ್ತಿಲ್ಲ ರೀ,
ಆಯ್ತು, ಆಕ್ಟ್ರು
ನಿಜವಾಗ್ಲೂ ಗೊತ್ತಾಗ್ತಿಲ್ಲ ನನಗೆ. ನಿಮ್ಗೆ ಗೊತ್ತಾಯ್ತಾ?
ಗೊತ್ತಾಗ್ತಾ ಇಲ್ವಾ?
ನೀವ್ ನೋಡ್ತಾ ಇದೀರಲ್ಲ, ಏನ್ ಗೊತ್ತಾಗಲ್ಲ?
ಚೆಲ್ಲಿತ್ತು ಚೆಲ್ಲಿತ್ತು ಪಾಯಸ ಚೆಲ್ಲ.
ಏ ನನಗೆ ಗೊತ್ತೇ ಇಲ್ಲ ರೀ, ಸೋ ಸಾರಿ,
ಏಯ್, ಅದೇ ಸಾಂಗು. ದಿನ್ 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 ದಾನ ದಿನ್ ದಿನ್ ದಿನ್.
I am sorry, ನನಗೆ ಗೊತ್ತಿಲ್ಲ.
ಓ, ರವಿ ಸರ್ದು
ಓ ಪಾಂಡುರಂಗ ವಿಠಲ.
ಮೂರ್ ಹೆಸರಿದೆ. ಆ ಏ ನೋಡ್ರಿ ನೋಡ್ರಿ.
ಬಿಟ್ಟು ಬಂದ್ಬಿಟ್ರಿ ಯಾಕೆ?
ಅಲ್ಲ, ಹೇಳಿದ್ರಲ್ಲ, ಅದ್ ನಾನು ಹೇಳಕೈತಿರ್ಲಿಲ್ಲ. ತುಂಬಾ ನೀವು ಫಸ್ಟ್ ಬೆಂಚ್ ಸ್ಟೂಡೆಂಟೆ, ನಾವೆಲ್ಲ ಲಾಸ್ಟ್ ಬೆಂಚ್ ಸ್ಟೂಡೆಂಟ್.
ಹೌದು, ನಾನು ಫಸ್ಟ್ ಬೆಂಚೆ. ಅಯ್ಯೋ, ಸ್ಟ್ಯಾಂಡಿನ ಇಟ್ಟಿಲ್ವಾ?
ಹಾ
ಕ್ಯಾಮರಾ ಡೈರೆಕ್ಷನ್ ನಿಮ್ದು, ಕ್ಯಾಮರಾ ನಮ್ದು ಸಿನಿಮಾ ಏನು Elumale ನಮ್ ಸಿನಿಮಾ.
ಹ್ಮ್ ಹಾ ಹಾ ಕ್ಯಾಮ್ರಾ
ಹಾ, ಕ್ಯಾಮ್ರಾ ಯಾರು?
ಯಾರು?
DOP ನಮ್ ಇವರು ಅದ್ವೈತ್ ಸರ್ ಅವ್ರು. ಸಪ್ತಸಾಗರ.
ಇನ್ನ ಇದೆ.
ಆ
ಫುಲ್ ಸಿನಿಮಾ ಹೆಸರು ಹೇಳಿ ಫುಲ್ಲು.
ಇವಾಗ ಮಾತಾಡಂಗಿಲ್ಲ.
ಸಪ್ತಸಾಗರ ದಾಚೆ.
ಪೂರ್ತಿ ಹೇಳಿ.
ಸಪ್ತ ಸಾಗರದಾಚೆ. ಅದೇ ದೂರದಲ್ಲಿ
ಆ ಡ್ರೆಸ್ ಕಲರ್ ಯಾವ್ದು? ಕಲರ್ ಯಾವ್ದಿದು? ಏ ಆ
ಎಲ್ಲೋ
ಅಷ್ಟೇ.
ಸಾಗರದಾಚೆ ಎಲ್ಲೋ.
ಇನ್ನ ಇದೆ, ಬ್ಯಾಲೆನ್ಸ್ ಇದೆ ಅಲ್ಲಿ.
ಅಮ್ಮ
ಅದನ್ನೆಲ್ಲ ಹೇಳಕ್ಕಾಗಲ್ಲ. ಆ
ಏನು ಒಂದು ಒಂದೆರಡು. ಏ ಸರ್ ಕರೆಕ್ಟಾಗಿ ಹೇಳಿದೀನಿ ಸಿನಿಮಾ.
ಫುಲ್ ನೋಡಂಗಿಲ್ಲ, ನೋಡಂಗಿಲ್ಲ.
ಫುಲ್ ಫುಲ್ ಹೇಳ್ಬೇಕು.
2 ಸೈಡ್ ಬಿ.
ಆ ಅಷ್ಟೇ ಮುಗೀತಾ?
ಇಲ್ಲ ನೋಡಿಲ್ಲ ನಾನು.
ಹೀರೋ ಯಾರು? Elumale.
ಫುಲ್
ಈಗ ಬಂದಿರೋ ಸಿನಿಮಾನಾ?
ಯಾ
ಸು ಫ್ರಮ್ ಸೋ.
ಯಾ
ಅಣ್ಣ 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 ನಾನೇ ಹೇಳ್ತೀನಿ.
ಯಾವ್ದೋ ಹುಡುಕಿ ಕೊಟ್ಟಿರ್ತಾರೆ ಇವರು. ಯಾರ್ದು? ರವಿಚಂದ್ರನ್ ಸರ್ದ, ಉಪ್ಪಿ ಸರ್ದ, ರಕ್ತ ಕಣ್ಣೀರು, ಹಾರ್ಟು, ಲವ್, ಪ್ರೇಮ, ಪ್ರೇಮಲೋಕ. ರಿಕ್ವೆಸ್ಟ್,
ಒಳಗಡೆ ಬರುವಾಗ ಏನೇ ಕೇಳ್ಕೊಂಡ್ ಬರ್ತೀವಿ.
ಪ್ಲೀಸ್ ಇಟ್ಕೊಂಡಿರಿ ಹಂಗೇನೆ.
Please excuse me.
ಓ
ಈ ತರ ಇದೆ, ಹಿಂಗೆ ಆಟಾಡ್ಕೊಂಡಿರೋಣ. ಹಾ ಸರ್.
<laughs> ಹಾ
ಡಿಬಾಸ್. ಹಾ ಕಾಟೇರ.
ಏ ಅದು ನೆಕ್ಸ್ಟ್.
ರಾಬರ್ಟ್. ನಮ್ ಬಾಸ್ ಏನ್ ಕೇಳಿದ್ರು ಹಿಂಗೆ ಇರುತ್ತೆ.
ರಾಜಣ್ಣ ಅವ್ರದ್ದು ಭಕ್ತ ಪ್ರಹ್ಲಾದ.
ಬಿಡಿ ಒಂದು ಎಲ್ಲ ನಿಮ್ಗೆ ಒಂದು.
ಇವ್ರು ಫುಲ್ ಬಿಡ್ತಾರೆ ಈಗ.
ನಾನ್ಯಾರು? ಕಶ್ಯಪ ಬ್ರಹ್ಮನ ಮಗ, ಗರ್ಭ ಸಂಜಾತ, ವಿಧಾತ ನಿಂದರ ವಿಧಿ ಬರಹವನ್ನು ಬರೆದು ಅಟ್ಟಹಾಸಗಳು ಮೆಟ್ಟು ನಿಂತ ಮಹಾವೀರ.
ಅಲ್ಲ ಅಲ್ಲ,
ಏನೋ ಕಾಲಿಟ್ಟರೆ ನಡುಗುವುದು ಭೂಮಿ, ತಲೆ ಎತ್ತರೆ ನಡುಗುವುದು ಸೃಷ್ಟಿ. ಈ ಸೃಷ್ಟಿಯೇ ನನ್ನನ್ನು ನೋಡಿ ಏನು ನಂಗೆ ಅಷ್ಟು ಚತುರ್.
ಈ ಸೃಷ್ಟಿಯನ್ನು ಆಜ್ಞೆಯನ್ನ ಪಾಲಿಸ್ತಿರುವಾಗ ಲೇಟೆಸ್ಟ್.
ಆಕ್ಚುಲಿ ನಂಗೆ ಎಷ್ಟು ಗೊತ್ತು ಅಷ್ಟು ಹೇಳಿದ್ದೀನಿ, ಅದನ್ನ ಎಡಿಟಿಂಗ್ ಅಲ್ಲಿ ಹಾಕೊಂಡು.
5 ಸೆಪ್ಟೆಂಬರ್ಗೆ ನಿಮ್ಮ ಹತ್ರದ ಚಿತ್ರಮಂದಿರಗಳಲ್ಲಿ.
ನಮ್ಮ Elumale ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮ ಎಲ್ಲ ಅಕ್ಕಪಕ್ಕ ಇರುವಂತ ಎಲ್ಲ ಚಿತ್ರಮಂದಿರಗಳಲ್ಲೂ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಹೋಗಿ ಸಿನಿಮಾನ ನೋಡಿ. Thank you.